ಯತ್ನಾಳ್ ಟೀಮಿಗೆ ಒಂದು ಎಚ್ಚರಿಕೆ ಕೊಡೋದಕ್ಕೆ ಮಾಡೋದು ನಿರ್ಣಯ ಅಷ್ಟೇ. ನಮಗೆ ಎಡಕನೆ ಎತ್ತಿ ಹೊಡೆದು ಬಲಕ್ಕೆ ಎತ್ತಿ ಹೆದರಿಸ್ತಕ್ಕಂಥ ತಂತ್ರ ಇದೆ. ನಾನೊಬ್ಬ ಶಾಸಕ, ನನ್ನ ಕ್ಷೇತ್ರ ಕೆಲಸ ಆಗುವಾಗ ಮುಖ್ಯಮಂತ್ರಿಗಳು ಬೇಕು, DCM ಬೇಕು.
ಬಿಜೆಪಿಯಿಂದ ನಿಮ್ಮನ್ನು ಉಚ್ಚಾಟನೆ ಮಾಡಬೇಕಂತ ನಿರ್ಧಾರ ಮಾಡಿದಾರಂತೆ ಕೋರ್ ಕಮಿಟಿ ಸಭೆಯಲ್ಲಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮನ್ನು ಉಚ್ಚಾಟನೆ ಮಾಡಬೇಕು ಅಂತ ಮಾಡಿರ್ತಕ್ಕಂಥ ನಿರ್ಣಯ ಯತ್ನಾಳ್ ಟೀಮಿಗೆ ಒಂದು ಎಚ್ಚರಿಕೆ ಕೊಡೋದಕ್ಕೆ ಮಾಡೋದು ನಿರ್ಣಯ ಅಷ್ಟೇ. ನಮಗೇನಾದರೂ ಹೊಸ ವ್ಯಾಸ ಇದಲ್ಲ.
ಸರ್, ಈಗ ಯತ್ನಾಳ್ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಇವ್ರಿಗೆ ಆಗ್ತಾ ಇಲ್ಲ. ಹಿಂದಿನ ಯಡಿಯೂರಪ್ಪನವ್ರ ಕಾಲದಿಂದ ಕೂಡ ಇದೇ ಮಾತನ್ನು ಹೇಳ್ಕೊಂಡ್ ಬರ್ತಿದ್ದಾರೆ. ಇದು ಭಯ ಹೆದರ್ಸೋ ತಂತ್ರ ನಿಮಗೆ ಎಲ್ಲರಿಗೂ ಕೂಡ.
ಅದೇ ಹೇಳಿದ್ದು ನಾನು. ನಮಗೆ ಎಡಕನೆ ಎತ್ತಿ ಹೊಡೆದು ಬಲಕ್ಕೆ ಎತ್ತಿ ಹೆದರಿಸ್ತಕ್ಕಂಥ ತಂತ್ರ ಇದೆ ಅಷ್ಟೇ.
ಸರ್, ನಿರಂತರವಾಗಿ ನೀವು DCM ಜೊತೆ ಸಂಪರ್ಕ ಇದ್ದೀರಿ ಅನ್ನೋ ಒಂದು ವಿಚಾರವನ್ನ ಹ್ಞೂ ಹೌದು.
100ಕ್ಕೆ 100 ಇದ್ದೇನೆ, ಯಾಕೆ ಇರಬಾರ್ದು? ನಾನೊಬ್ಬ ಶಾಸಕ, ನನ್ನ ಕ್ಷೇತ್ರ ಕೆಲಸ ಆಗುವಾಗ ಮುಖ್ಯಮಂತ್ರಿಗಳು ಬೇಕು, DCM ಬೇಕು. ನನ್ನ ಕ್ಷೇತ್ರ ಅಭಿವೃದ್ಧಿ ಮಾಡುವಾಗ ಎಲ್ಲವೂ ಬೇಕು ನಮಗೆ.
ಈ ಅಭಿವೃದ್ಧಿ ವಿಚಾರಕ್ಕೆ ಮಾತಾಡಿದ್ರೆ ಪಕ್ಷ ವಿರೋಧಿ ಆಗತ್ತಾ ಅಂತ ಸರ್?
ಯಾರು ಹೇಳ್ತಾ ಇದ್ದಾರೆ ಅವ್ರಿಗೆ ಕೇಳಿ ಆ ಪ್ರಶ್ನೆ.
ಇದಿಷ್ಟು shivaram hebbar ಅವರ ಮಾತು. ಯಾವುದು ಪಕ್ಷ ವಿರೋಧಿ ಕೆಲಸ ಯಾವುದು ಅನ್ನೋದನ್ನು ಬಿಜೆಪಿ ವರಿಷ್ಠರನ್ನು ಕೇಳಿ ಯತ್ನಾಳ್ ಅವರ ಬಣವನ್ನು ಸಂಭಾಳಿಸೋದ್ರಲ್ಲಿ ನಮ್ಮ ಮೇಲೆ ಕ್ರಮದ ಭಯವನ್ನು ಹೆದರಿಸೋದ ಕೆಲಸವನ್ನು ಮಾಡ್ತಿದ್ದಾರೆ ಅನ್ನೋಂಥ ಮಾತನ್ನು ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ ದುರ್ಗೇಶ್ ನಾಯಕ, Guarantee News, ಬೆಳಗಾವಿ.
ನಮ್ಮನ್ನು ಉಚ್ಚಾಟನೆ ಮಾಡಬೇಕು ಅಂತ ಮಾಡಿರ್ತಕ್ಕಂಥ ನಿರ್ಣಯ ಯತ್ನಾಳ್ ಟೀಮಿಗೆ ಒಂದು ಎಚ್ಚರಿಕೆ ಕೊಡೋದಕ್ಕೆ ಮಾಡೋದು ನಿರ್ಣಯ ಅಷ್ಟೇ. ನಮಗೇನಾದರೂ ಹೊಸ ವ್ಯಾಸ ಇದಲ್ಲ.
ಸರ್, ಈಗ ಯತ್ನಾಳ್ ಅವರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಇವ್ರಿಗೆ ಆಗ್ತಾ ಇಲ್ಲ. ಹಿಂದಿನ ಯಡಿಯೂರಪ್ಪನವ್ರ ಕಾಲದಿಂದ ಕೂಡ ಇದೇ ಮಾತನ್ನು ಹೇಳ್ಕೊಂಡ್ ಬರ್ತಿದ್ದಾರೆ. ಇದು ಭಯ ಹೆದರ್ಸೋ ತಂತ್ರ ನಿಮಗೆ ಎಲ್ಲರಿಗೂ ಕೂಡ.
ಅದೇ ಹೇಳಿದ್ದು ನಾನು. ನಮಗೆ ಎಡಕನೆ ಎತ್ತಿ ಹೊಡೆದು ಬಲಕ್ಕೆ ಎತ್ತಿ ಹೆದರಿಸ್ತಕ್ಕಂಥ ತಂತ್ರ ಇದೆ ಅಷ್ಟೇ.
ಸರ್, ನಿರಂತರವಾಗಿ ನೀವು DCM ಜೊತೆ ಸಂಪರ್ಕ ಇದ್ದೀರಿ ಅನ್ನೋ ಒಂದು ವಿಚಾರವನ್ನ ಹ್ಞೂ ಹೌದು.
100ಕ್ಕೆ 100 ಇದ್ದೇನೆ, ಯಾಕೆ ಇರಬಾರ್ದು? ನಾನೊಬ್ಬ ಶಾಸಕ, ನನ್ನ ಕ್ಷೇತ್ರ ಕೆಲಸ ಆಗುವಾಗ ಮುಖ್ಯಮಂತ್ರಿಗಳು ಬೇಕು, DCM ಬೇಕು. ನನ್ನ ಕ್ಷೇತ್ರ ಅಭಿವೃದ್ಧಿ ಮಾಡುವಾಗ ಎಲ್ಲವೂ ಬೇಕು ನಮಗೆ.
ಈ ಅಭಿವೃದ್ಧಿ ವಿಚಾರಕ್ಕೆ ಮಾತಾಡಿದ್ರೆ ಪಕ್ಷ ವಿರೋಧಿ ಆಗತ್ತಾ ಅಂತ ಸರ್?
ಯಾರು ಹೇಳ್ತಾ ಇದ್ದಾರೆ ಅವ್ರಿಗೆ ಕೇಳಿ ಆ ಪ್ರಶ್ನೆ. ನಮ್ಮನ್ನು ಉಚ್ಚಾಟನೆ ಮಾಡಬೇಕು ಅಂತ ಮಾಡಿರ್ತಕ್ಕಂಥ ನಿರ್ಣಯ ಯತ್ನಾಳ್ ಟೀಮಿಗೆ ಒಂದು ಎಚ್ಚರಿಕೆ ಕೊಡೋದಕ್ಕೆ ಮಾಡೋದು ನಿರ್ಣಯ ಅಷ್ಟೇ. ನಮಗೇನಾದರೂ ಹೊಸ ವ್ಯಾಸ ಇದಲ್ಲ.
ಸರ್, ಈಗ ಯತ್ನಾಳ್ ಅವರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಇವ್ರಿಗೆ ಆಗ್ತಾ ಇಲ್ಲ. ಹಿಂದಿನ ಯಡಿಯೂರಪ್ಪನವ್ರ ಕಾಲದಿಂದ ಕೂಡ ಇದೇ ಮಾತನ್ನು ಹೇಳ್ಕೊಂಡ್ ಬರ್ತಿದ್ದಾರೆ. ಇದು ಭಯ ಹೆದರ್ಸೋ ತಂತ್ರ ನಿಮಗೆ ಎಲ್ಲರಿಗೂ ಕೂಡ.
ಅದೇ ಹೇಳಿದ್ದು ನಾನು. ನಮಗೆ ಎಡಕನೆ ಎತ್ತಿ ಹೊಡೆದು ಬಲಕ್ಕೆ ಎತ್ತಿ ಹೆದರಿಸ್ತಕ್ಕಂಥ ತಂತ್ರ ಇದೆ ಅಷ್ಟೇ.
ಸರ್, ನಿರಂತರವಾಗಿ ನೀವು DCM ಜೊತೆ ಸಂಪರ್ಕ ಇದ್ದೀರಿ ಅನ್ನೋ ಒಂದು ವಿಚಾರವನ್ನ ಹ್ಞೂ ಹೌದು.
100ಕ್ಕೆ 100 ಇದ್ದೇನೆ, ಯಾಕೆ ಇರಬಾರ್ದು? ನಾನೊಬ್ಬ ಶಾಸಕ, ನನ್ನ ಕ್ಷೇತ್ರ ಕೆಲಸ ಆಗುವಾಗ ಮುಖ್ಯಮಂತ್ರಿಗಳು ಬೇಕು, DCM ಬೇಕು. ನನ್ನ ಕ್ಷೇತ್ರ ಅಭಿವೃದ್ಧಿ ಮಾಡುವಾಗ ಎಲ್ಲವೂ ಬೇಕು ನಮಗೆ.
ಈ ಅಭಿವೃದ್ಧಿ ವಿಚಾರಕ್ಕೆ ಮಾತಾಡಿದ್ರೆ ಪಕ್ಷ ವಿರೋಧಿ ಆಗತ್ತಾ ಅಂತ ಸರ್?
ಯಾರು ಹೇಳ್ತಾ ಇದ್ದಾರೆ ಅವ್ರಿಗೆ ಕೇಳಿ ಆ ಪ್ರಶ್ನೆ. ನಮ್ಮನ್ನು ಉಚ್ಚಾಟನೆ ಮಾಡಬೇಕು ಅಂತ ಮಾಡಿರ್ತಕ್ಕಂಥ ನಿರ್ಣಯ ಯತ್ನಾಳ್ ಟೀಮಿಗೆ ಒಂದು ಎಚ್ಚರಿಕೆ ಕೊಡೋದಕ್ಕೆ ಮಾಡೋದು ನಿರ್ಣಯ ಅಷ್ಟೇ. ನಮಗೇನಾದರೂ ಹೊಸ ವ್ಯಾಸ ಇದಲ್ಲ.
ಸರ್, ಈಗ ಯತ್ನಾಳ್ ಅವರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಇವ್ರಿಗೆ ಆಗ್ತಾ ಇಲ್ಲ. ಹಿಂದಿನ ಯಡಿಯೂರಪ್ಪನವ್ರ ಕಾಲದಿಂದ ಕೂಡ ಇದೇ ಮಾತನ್ನು ಹೇಳ್ಕೊಂಡ್ ಬರ್ತಿದ್ದಾರೆ. ಇದು ಭಯ ಹೆದರ್ಸೋ ತಂತ್ರ ನಿಮಗೆ ಎಲ್ಲರಿಗೂ ಕೂಡ.
ಅದೇ ಹೇಳಿದ್ದು ನಾನು, ನಮಗೆ ಎಡಕನೆ ಎತ್ತಿ ಹೊಡೆದು ಬಲಕನೆ ಎತ್ತಿ ಹೆದರಿಸ್ತಕ್ಕಂಥ ತಂತ್ರ ಇದೆ ಅಷ್ಟೇ.
ಸರ್, ನಿರಂತರವಾಗಿ ನೀವು DCM ಜೊತೆ ಸಂಪರ್ಕ ಇದ್ದೀರಿ ಅನ್ನೋ ಒಂದು ವಿಚಾರವನ್ನ ಹೇಳ.
100ಕ್ಕೆ 100 ಇದ್ದೇನೆ, ಯಾಕೆ ಇರಬಾರ್ದು? ನಾನೊಬ್ಬ ಶಾಸಕ, ನನ್ನ ಕ್ಷೇತ್ರ ಕೆಲಸ ಆಗುವಾಗ ಮುಖ್ಯಮಂತ್ರಿಗಳು ಬೇಕು, DCM ಬೇಕು. ನನ್ನ ಕ್ಷೇತ್ರ ಅಭಿವೃದ್ಧಿ ಮಾಡುವಾಗ ಎಲ್ಲವೂ ಬೇಕು ನಮಗೆ.
ಈ ಅಭಿವೃದ್ಧಿ ವಿಚಾರಕ್ಕೆ ಮಾತಾಡಿದ್ರೆ ಪಕ್ಷ ವಿರೋಧಿ ಆಗತ್ತಾ ಅಂತ ಸರ್?
ಯಾರು ಹೇಳ್ತಾ ಇದ್ದಾರೆ ಅವ್ರಿಗೆ ಕೇಳಿ ಆ ಪ್ರಶ್ನೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.